ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಇವತ್ತು ಈಗ ಬೈಕ್ ಟ್ಯಾಕ್ಸಿ ಎಲ್ಲ ಬೆಂಗಳೂರಲ್ಲಿ ಬ್ಯಾನ್ ಆಗಿದೆಯಲ್ಲ, ಅದು ಕಳೆದ ನಾಲ್ಕೈದು ದಿವಸದ ಆರ್ ಟಿ ಒದವರು ಗಾಡಿಗಳನ್ನ ಹಿಡಿದು ಸೀಸ್ ಮಾಡ್ತಾಯಿದ್ದಾರೆ ಮತ್ತು ಫೈನ್ಗಳು ಕಟ್ಸ್ಕೊಳ್ತಾ ಇದ್ದಾರೆ. ಕೆಲವು ಗಾಡಿಗಳಿಗೆ ಸೀಸ್ ಮಾಡಿರೋ ಗಾಡಿಗಳಿಗೆ ಆರ್ ಸಿ ಏನಿದೆ ಅದನ್ನು ಸಸ್ಪೆಂಡ್ ಮಾಡ್ತಾಯಿದ್ದಾರೆ. ಸಸ್ಪೆಂಡ್ ಅಂದರೆ ಅದನ್ನು ಟೆಂಪ್ರವರಿಯಾಗಿ ಸಸ್ಪೆಂಡ್ ಮಾಡಿರ್ತಾರೆ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆ ಥರ ಸಸ್ಪೆಂಡ್ ಮಾಡ್ತಾಯಿದ್ದಾರೆ ಗಾಡಿ ಆರ್ ಸಿಗಳನ್ನ. ಸಸ್ಪೆಂಡ್ ಮಾಡಿದ್ಮೇಲೆ ಗಾಡಿಗಳನ್ನ ರೋಡಲ್ಲಿ ಓಡಿಸುವಂಗೆ ಇಲ್ಲ. ಆ ಗಾಡಿ ಏನಿದೆ ಸೀಸ್ ಮಾಡಿರೋದು ಅದು ಸಸ್ಪೆಂಡ್ ಆಗಿ ಸಸ್ಪೆಂಡ್ ಮುಗಿಯೋವರೆಗೂ ಗಾಡಿ ಅದು ಎಲ್ಲಿರುತ್ತೆ ಅಲ್ಲೇ ಇರಬೇಕು, ಗಾಡಿ ಓಡಿಸುವಂಗೆ ಇಲ್ಲ. ಒಟ್ಟಿನಲ್ಲಿ ಸೀಸ್ ಮಾಡಿದ ಲೆಕ್ಕನೇ ಆಗುತ್ತೆ. ಇವಾಗ ಏನಪ್ಪ ಅಂದರೆ RAPIDO ಆಗಲಿ, OLA ಆಗಲಿ ಮತ್ತು uber ಆಗಲಿ, ಈ ಮೂರು ಆ್ಯಪಲ್ಲಿ ಏನು ಬೈಕ್ ಟ್ಯಾಕ್ಸಿ ನಡೀತಾ ಇದೆ, ಆ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಈ ಥರ ಸಸ್ಪೆಂಡ್ಗಳು ಮಾಡ್ತಾಯಿದ್ದಾರೆ ಆರ್ ಸಿನ, ಮತ್ತು ಸೀಸ್ ಮಾಡಿದಾಗ ನೀವು ಯಾವ ಥರ ಇದನ್ನು ರಿಲೀಸ್ ಮಾಡಿಸ್ಕೊಡ್ತೀರಾ ಅಂತ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಇವಾಗ RAPIDO ಗೆ ಫಸ್ಟು ಕಾಲ್ ಮಾಡ್ತಾಯಿದ್ದೀನಿ. ಕಾಲ್ ಮಾಡಿ ಮಾತಾಡಿದ್ಮೇಲೆ ಮತ್ತು uber ಮತ್ತು ola ಬಗ್ಗೆ ನಿಮ್ಗೆ ಹೇಳ್ತೀನಿ ಆಮೇಲೆ, ಅವ್ರ ಕಾಲ್ ರೆಸ್ಪಾನ್ಸ್ ಯಾವ ಥರ ಇದೆ ಅಂತ ಅನ್ನೋದನ್ನ. ಫಸ್ಟ್ ಇವಾಗ RAPIDO ಕಾಲ್ ಮಾಡೋಣ, ಯಾಕಂದರೆ RAPIDO ದವರು ಫಸ್ಟು ಕಾಲ್ ಪಿಕ್ ಮಾಡ್ತಾರೆ, ಅವ್ರು ಪರವಾಗಿಲ್ಲ. ಮತ್ತು uber OLA ದವ್ರದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ನೆಕ್ಸ್ಟ್ ಹೇಳ್ತೀನಿ ಇವ್ರ ಹತ್ರ ಮಾತಾಡೋದ್ಮೇಲೆ. ಇವ್ರು ಏನು ಹೇಳ್ತಾರೆ ಅಂತ ನೋಡೋಣ ಫಸ್ಟು. ಇವಾಗ ಕಾಲ್ ಕನೆಕ್ಟ್ ಆಗ್ತಾಯಿದೆ.
Welcome to Rapido.
ನಿಮ್ಮ ಕರೆ RAPIDO ಕ್ಯಾಪ್ಟನ್ ಕೇರ್ ಏಜೆಂಟ್ಗೆ ಸಂಪರ್ಕಗೊಳ್ಳುತ್ತಿದೆ. ಮುಂದುವರಿಸಲು ಒಂದು ಒತ್ತಿರಿ.
ಹಲೋ
RAPIDO ನನ್ನ ಹೆಸರು ಅಂತ ಹೇಳಿ ಸರ್, ಏನು ಮಾಹಿತಿ ಬೇಕಾಗಿದೆ?
ಮೇಡಮ್, ನಮಸ್ಕಾರ. ನನ್ನ ಹೆಸರು ರಘು ಅಂತ.
ನಮಸ್ತೆ ಸರ್, ಹೇಳಿ.
ಮೇಡಮ್, ಇದನ್ನ ನಾಲ್ಕೈದು ದಿವಸದಿಂದ ಈ ಥರ ಬೈಕ್ಗಳನ್ನ ಬ ಬ್ಯಾನ್ ಆಗಿದೆ ಬೈಕ್ ಟ್ಯಾಕ್ಸಿ ಅಂದ್ಬಿಟ್ಟು ಆರ್ ಟಿ ಒದವ್ರು ಎಲ್ಲ ಕಡೆ ಹಿಡಿತಾ ಇದ್ದಾರಲ್ವಾ?
ಸರ್, RAPIDO ಮಾಡ್ಬೋದು ಅಂತ ಪರ್ಮಿಷನ್ ಬಂದಿದೆ, ಓಕೆನಾ?
ಓಕೆ,
ಆರ್ ಟಿ ಓದವರು ಹಿಡಿತಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ನೀವು ರೈಡ್ನ ತಗೋಬೇಕಾದ್ರೆ ನಿಮ್ಮದು ಏನು ಗಾಡಿ ಡಾಕ್ಯುಮೆಂಟ್ಸ್ ಏನೇನು ಇದೆಯಲ್ಲ, ಆ ಗಾಡಿ ಡಾಕ್ಯುಮೆಂಟ್ಸ್ನ ನಿಮ್ಮ ಹತ್ರನೇ ಇಟ್ಕೊಂಡಿರಿ ಯಾವಾಗಲೂ ಕೂಡ ರೈಡ್ ಮಾಡ್ಬೇಕಾದ್ರೆ.
ಹಾಂ, ಓಕೆ ಮೇಡಮ್
ಹಾಗೇನೇ ಸರ್, ಏನಂತ ಹೇಳಿದ್ರೆ
ಮೇಡಮ್ ಒಂದು ನಿಮಿಷ ಒಂದು ನಿಮಿಷ ಗಾಡಿ ಡಾಕ್ಯುಮೆಂಟ್ಸ್ ಅಂದರೆ ಏನೇನು documents madam?
Sir, D L, R C, insurance, ಗಾಡಿದು ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡಿರಿ ಸರ್.
ಅದೆಲ್ಲ ಕರೆಕ್ಟ್ ಅಪ್ ಟು ಡೇಟ್ ಇರ್ಬೇಕು ನಮ್ಮ ಹತ್ರ.
ಹೌದು ಸರ್, ಅದನ್ನ ಇಟ್ಕೊಂಡು ಟ್ರಾವೆಲ್ ಮಾಡಿ. ಆಗ ನಿಮ್ಗೆ ಏನೇನಿದೆ, ಇವಾಗ ಎಲ್ಲ ರೈಡಲ್ಲೂ ಕೂಡ ಹೆಲ್ಮೆಟ್ ಹಾಕ್ಕೊಂಡೇ ಇರಿ.
ಹಾಂ,
ಯಾವ ರೈಡಲ್ಲೂ ಕೂಡ ಹೆಲ್ಮೆಟ್ ಹಾಕದೇ ಇರಬೇಡಿ.
ಓಕೆ
ಎಲ್ಲ ರೈಡಲ್ಲೂ ಹೆಲ್ಮೆಟ್ ಹಾಕೊಂಡು ಟ್ರಾವೆಲ್ ಮಾಡಿ.
ಓಕೆ,
ಹಾಗೂ ಕೂಡ ನೀವು ಆರ್ ಟಿ ಓದವ್ರು ಹಿಡ್ಕೊಂಡ್ರು ತೊಂದರೆ ಏನಾದ್ರು ಕೊಟ್ಟರು ಅಂತ ಹೇಳಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಟೀಮ್ಗೆ ನಾವು ಎಸ್ಕಲೇಟ್ ಮಾಡಿ ನಿಮ್ಮ ಇಶ್ಯೂ ಏನಿದೆ ಕ್ಲಿಯರ್ ಆಗುತ್ತೆ ಸರ್, ಓಕೆನಾ?
ಹಾಂ. ಇನ್ನೊಂದು ಮೇಡಮ್, ಅದೇ ನನಗೆ ಏನು ನ್ಯೂಸಲ್ಲಿ ಬಂದಿರೋ ಪ್ರಕಾರ ಆರ್ ಟಿ ಒದವ್ರು ಹೇಳ್ತಾ ಇರೋದು, ನಿಮ್ಮ ಗಾಡಿ ಹಿಡಿದ್ರೆ ನಿಮ್ಮ ಗಾಡಿ ಆರ್ ಸಿನ ಸಸ್ಪೆಂಡ್ ಮಾಡ್ತೀವಿ ಈ ಥರ ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ, ಅದಕ್ಕೆ ಭಯ ಆಯಿತು ಕಾಲ್ ಮಾಡಿದೆ.
ಆ ಥರ ಎಲ್ಲ ಸಾರಿ ಸರ್, ಆ ಥರ ಏನೂ ಆಗಲ್ಲ. ಆ ಥರ ಏನಾದರೂ ಗಾಡಿ ಈ ಥರ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದು ಆದರೂ ಕೂಡ ಗಾಡಿ ಹಿಡಿತರು ಅಂತ ಹೇಳಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.
ಹಾಂ ಹಾಂ ಮೇಡಮ್, ಇವಾಗ ಗಾಡಿ ಹಿಡಿದು ನಮ್ಮ ಸಸ್ಪೆಂಡ್ ಮಾ ಅದು ಗಾಡಿ ಹಿಡಿದು ಸೀಸ್ ಮಾಡಿದ್ರು ಅಂದರೆ ಎಷ್ಟು ದಿನದಲ್ಲಿ ಬಿಡಿಸ್ಕೊಡ್ತೀರಾ ಗಾಡಿನ?
ಸರ್ ಖಂಡಿತ ಸರ್, RAPIDO ಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಏನು ಇಶ್ಯೂ ಆಗಿದೆ ಚೆಕ್ ಮಾಡಿ ಇದು ಮಾಡಿಕೊಡ್ತಾರೆ.
ಹ್ಞೂ. ಇವಾಗ ಇವಾಗ ನಾನು ಒಂದು ಹೇಳ್ ಕೇಳಬೇಕು ಅಂದರೆ, ಇವಾಗ ಇನ್ಸೂರೆನ್ಸ್ ಇರಲ್ಲ, ಆರ್ ಸಿ ಇದು ನಮ್ಮ ಹತ್ರ ಏನು ಈ ಥರ ಎಮಿಷನ್ ಟೆಸ್ಟ್ ಅವೆಲ್ಲ ಮಾಡಿಸಿಲ್ಲ ಅಂದರೆ ನಮ್ಮ ಫಾಲ್ಟಾ ಅದು?
ಹೌದು ಸರ್, ಅದು ನಿಮ್ಮ ಫೋಟೋ.
ಓ
ಏನು ಆರ್ ಸಿ ಎಲ್ಲ ಇದೆ, ಡಿ ಎಲ್ ಇರ್ಬೋದು, ಆರ್ ಸಿ ಇರ್ಬೋದು, ಇನ್ಸೂರೆನ್ಸ್ ಇರ್ಬೋದು, ಗಾಡಿ ಡಾಕ್ಯುಮೆಂಟ್ಸ್ ಏನೇನು ಇರಬೇಕು ಪ್ರತಿಯೊಂದು ದಯವಿಟ್ಟು ಟ್ರಾವೆಲ್ ಮಾಡಿ ಸರ್.
ಹಾಂ, ಓಕೆ ಮೇಡಮ್, ಓಕೆ. ಇದು ಇವಾಗ ನೀವು ನಿಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತೆ ಅಂತ ನಾವು ಧೈರ್ಯವಾಗಿ ಮಾಡೋಣ ಅಂದ್ಕೊಂಡಿದ್ದೀವಿ, ಅದಕ್ಕೋಸ್ಕರ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಆಗುತ್ತೆ. ವರಿ ಮಾಡ್ಕೋಬೇಡಿ, ರೈಡ್ನ ತಗೊಳ್ಳಿ, ಓಕೆನಾ?
Thank you madam, thank you. Okay, ಇದು RAPIDO ದವ್ರು ಹೇಳ್ತಾ ಇರೋದು. ಇವಾಗ ಜಸ್ಟ್ ಮಾಡಿದ್ದು RAPIDO ಗೆ ಕಸ್ಟಮರ್ ಕೇರ್ಗೆ. RAPIDO ದವ್ರು ಏನು ಹೇಳ್ತಾ ಇದ್ದಾರೆ, ನಿಮ್ಮದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಗಾಡಿಗೆ ಸಂಬಂಧಪಟ್ಟಿದ್ದಾಗಲಿ, ನಮ್ಮ ಡಿ ಎಲ್ ಆಗಲಿ, ಮತ್ತು ಎಮಿಷನ್ ಟೆಸ್ಟ್ ಆಗಲಿ, ಮತ್ತು ಮತ್ತು ಇದು ಇನ್ಸೂರೆನ್ಸ್ ಆಗಲಿ, ಎಫ್ ಸಿ ಏನಾರು ರಿನ್ಯೂವಲ್ ಮಾಡಿಸಿದ್ರೆ ಅವೆಲ್ಲ ಕರೆಕ್ಟಾಗಿರಬೇಕು. ಅದೆಲ್ಲ ಕರೆಕ್ಟಾಗಿ ನಾವು ಕೊಟ್ಟರೆ ಮಾತ್ರ ಇವರು ರಿಲೀಸ್ ಮಾಡಿಸ್ಕೊಡ್ತೀನಿ ಗಾಡಿನ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಗಾಡಿ ಹಿಡಿದು ಸೀಜ್ ಮಾಡಿದ್ರು ಕೂಡ ಮತ್ತು ಸಸ್ಪೆಂಡ್ ಮಾಡಿದ್ರು ಕೂಡ ಇವ್ರ ಕಡೆಯಿಂದ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವರು ಹೆಲ್ಪ್ ಮಾಡಿದಾರೋ ಇಲ್ವೋ ಅಂತ ಇದುವರೆಗೂ ಗೊತ್ತಿಲ್ಲ ಯಾರಿಗೂ. ಸಿ ಸೀಜ್ ಆಗಿರೋ ಗಾಡಿಗಳದ್ದು ಫಾಲ್ಟ್ ಇದೆ. ನಾ ಇವ್ರು ಹೇಳೋ ಪ್ರಕಾರ ಆರ್ ಟಿ ಒದವರು ಇದುವರೆಗೂ ಕ್ಲೀ ಹಿಡ್ದಿರೋ ಗಾಡಿಗಳು ಇಪ್ಪತ್ತೈದಕ್ಕೂ ಮೂವತ್ತು ಹೆಚ್ಚು ಪ್ರಕರಣಗಳಲ್ಲಿ ಹಿಡ್ದಿದ್ದಾರೆ. ಇದೊಂದೇ ಅಂತಲ್ಲ, ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರೆ ಅಂತ ಅಲ್ಲ, ಅವ್ರದ್ದು ಡಾಕ್ಯುಮೆಂಟ್ಸ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಮತ್ತು ಈ ಥರ ಡಿ ಎಲ್ ಇಲ್ಲ, ಹೆಲ್ಮೆಟ್ ಹಾಕಿಲ್ಲ, ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ಈ ಥರ ಬೇರೆ ಬೇರೆ ಪ್ರಕರಣಗಳಲ್ಲೂ ಗಾಡಿ ಸೀಸ್ ಮಾಡಿದ್ದಾರೆ. ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರೆ ಅನ್ನೋ ಒಂದೇ ಅಲ್ಲ, ನ್ಯೂಸಲ್ಲಿ ನೋಡಿರೋ ಪ್ರಕಾರ ಹೇಳ್ತಾ ಇರೋದು, ಎಲ್ಲ ಪ್ರಕರಣಗಳಲ್ಲೂ ಗಾಡಿನ ಸೀಸ್ ಮಾಡಿದ್ದಾರೆ. ಬೈಕ್ ಟ್ಯಾಕ್ಸಿ ಮಾಡೋದನ್ನ ಮಾಡಿದ್ರೆ ಏನು ಹೇಳ್ತಾ ಇದ್ದಾರೆ ಇವರು, ಆರ್ ಟಿ ಒ ಆಫೀಸರ್ ಏನು ಹೇಳ್ತಾ ಇದ್ದಾರೆ, ಅವರು ಗಾಡಿನ ಸಸ್ಪೆಂಡ್ ಮಾಡ್ತೀವಿ, ಆರ್ ಸಿನ ಸಸ್ಪೆಂಡ್ ಮಾಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾನು uber ಮತ್ತು ಓ ola ದು ಹೇಳೋದಾದರೆ, ola ದು ಕಸ್ಟಮರ್ ಕೇರ್ ಕನೆಕ್ಟೇ ಆಗ್ತಾಯಿಲ್ಲ. ಹತ್ತು ನಿಮಿಷ ನಾನು ನಿನ್ನೆ ಎಲ್ಲ ವೆಯ್ಟ್ ಮಾಡಿದ್ದೀನಿ, ಕನ್ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿಬಿಟ್ಟು ವೆಯ್ಟ್ ಮಾಡಿದ್ದೀನಿ. ಅವರೇನು ವೆಯ್ಟ್ ಮಾಡಿ ಕಾಲ್ ಹೋಗ್ತಾನೆ ಇದೆ, ಅವ್ರು ರಿಸೀವ್ ಮಾಡ್ತಾನೆ ಇಲ್ಲ. ಇವರೇನೇ ಇವಾಗ ಒಂದು ಸೆಕೆಂಡಲ್ಲಿ ಕಾಲ್ ರಿಸೀವ್ ಮಾಡಿದ್ದು RAPIDO ದವರು. uber ದು ಏನಂತ ಬರ್ತಾಯಿದೆ, uber ಗೆ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ್ರೆ ಇವಾಗ ರಿಕ್ವೆಸ್ಟ್ ಕಳಿಸಿದ್ರೆ ಅದು ಏನಾಗುತ್ತೆ, ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಕಾಲ್ ಬ್ಯಾಕ್ ಬರುತ್ತೆ ಅಂತ ಹೇಳಿದ್ರು. ನಿನ್ನೆ ಕಾಲ್ ಮಾಡಿದ್ಕೆ ಇವತ್ತು ಕಾಲ್ ಬ್ಯಾಕ್ ಬಂತು. ಅದು ಕಾಲ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಸರಿಯಾಗಿ ವಾಯ್ಸು ಕೇಳಿಸ್ತಾ ಇರಲಿಲ್ಲ. ಅವರೊಂದು ಕಾಪಿ ಕಳಿಸಿದ್ರು, ಮೇಲ್ ಐ ಡಿಗೆ ಒಂದು ಕಾಪಿ ಕಳಿಸಿದ್ದಾರೆ. ಏನಂತ, ಈ ಥರ ನಾವು ಕೇಸ್ ಹಾಕಿದ್ದೀವಿ ಕೋರ್ಟಲ್ಲಿ, ಅದು ಕೇಸ್ ನಡೀತಾ ಇದೆ, ನೀವು ಲೀಗಲಾಗಿ ಮಾಡ್ಬೋದು. ಅವರು ಇದೇ ಇದೇ ಥರನೇ ಹೇಳಿದ್ರು, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕ್ಯಾರಿ ಮಾಡಿ, ನಿಮ್ಮ ಕಡೆಯಿಂದ ಏನು ಫಾಲ್ಟ್ ಇಲ್ಲ ಅಂದರೆ ನಮ್ಮ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರೆ ನೀವು ಅದರಲ್ಲಿ ಏನಾದರೂ ರೈಡಿಂಗಲ್ಲಿದ್ದಾಗ ಏನಾದರೂ ಹಿಡಿದ್ರೆ ಸೀಸ್ ಮಾಡಿದ್ರೆ ನಾವು ರಿಲೀಸ್ ಮಾಡಿಸ್ಕೊಡ್ತೀವಿ, ನಿಮ್ಮ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಕರೆಕ್ಟಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಇವಾಗ ಬೈಕ್ ಟ್ಯಾಕ್ಸಿ ಮಾಡೋ ಕೆಲವು ಹುಡುಗರು ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಿಸಿರಲ್ಲ, ಹೆಲ್ಮೆಟ್ ಸರಿಯಾಗಿ ಹಾಕಿರಲ್ಲ, ಫೋನ್ ಯೂಸ್ ಮಾಡ್ತಾ ಇರ್ತಾರೆ, ಕೆಲವೊಂದು ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡ್ತಾ ಇರಲ್ವಲ್ಲ, ಅಂಥವ್ರಿಗೆ ಫಾಲ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ನಾನೇನು ಹೇಳೋದು ಅಂದರೆ, ಇವಾಗ ಪರಿಸ್ಥಿತಿಲಿ ನೀವು ಯಾರೂ ಬೈಕ್ ಟ್ಯಾಕ್ಸಿ ಆಗಲಿ, ಪೋರ್ಟರ್ ಆಗಲಿ ಈ ಥರ ಅಪ್ಲಿಕೇಶನ್ಗಳನ್ನ ಮಾಡೋಕ್ಕೆ ಹೋಗಬೇಡಿ. ಮತ್ತು ಕೆಲವೊಬ್ಬರು ನಾರ್ಮಲಾಗಿ ಹೋಗ್ತಿದ್ರು ಕೂಡ ಹಿಡಿದು ಚೆಕ್ ಮಾಡಿದಾಗ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿ ಇಟ್ಕೊಂಡಿರಿ, ನಿಮಗೆ ಆರ್ ಟಿ ಒದವರು ಏನು ಕೇಳೋಕ್ಕಾಗಲ್ಲ. ಮತ್ತು ಬೈಕ್ ಟ್ಯಾಕ್ಸಿ ಮಾತ್ರ ಇವಾಗ ಸದ್ಯಕ್ಕೆ ನಾನು ಹೇಳೋ ಪ್ರಕಾರ ಮಾಡೋಕ್ಕೆ ಹೋಗಬೇಡಿ. ಕಂಪ್ನಿಯವ್ರು ಏನೇ ಹೇಳಲಿ, ಅವರು ಫೋನ್ ಮಾಡಲಿ, ಈ ಥರ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಏನು ಮಾಡೋಕ್ಕೆ ಹೋಗಬೇಡಿ, ನೀವು ಮಾಡೋಕ್ಕೆ ಹೋಗಬೇಡಿ. ಇವಾಗ ಏನಂದರೆ ಸೀಸ್ ಮಾಡಿದ್ರೆ ಗಾಡಿನ ಮೂರು ನಾಲ್ಕು ತಿಂಗಳು ನಿಮ್ಗೆ ಗಾಡಿ ಕೊಡಲ್ಲ, ಸಸ್ಪೆಂಡ್ ಮಾಡ್ತಾರೆ ಆರ್ ಸಿನ. ಸಸ್ಪೆಂಡ್ ಮಾಡಿದ್ಮೇಲೆ ಗಾಡಿಗೆ ರೋಡಿಗೆ ಇಳ್ಸೋಕ್ಕೆ ಆಗಲ್ಲ. ಇದಿಷ್ಟು ಈ ವಿಡಿಯೋದಲ್ಲಿ ನೀವು ಅಪ್ಡೇಟ್ ಕೊಡ್ತಾ ಇರೋದು ನಾನು. ಇನ್ನೂ ನಾಲ್ಕೈದು ತಿಂಗಳು ಇದೇ ಥರ ನಡ್ಕೊಂಡು ಹೋಗುತ್ತೆ. ಆರ್ ಟಿ ಒದವ್ರು ಇವಾಗ ಫುಲ್ಲು ಸ್ಟ್ರಿಕ್ಟಾಗಿ ಹೋಗಿದ್ದಾರೆ. ಏನು ನೋಟಿಫಿಕೇಷನ್ ಬಂತು ಶುಕ್ರವಾರ, ಅದರಲ್ಲಿ ಏನಂತ ಹಾಕಿದ್ದಾರೆ, ಮುಂದಿನ ಆದೇಶದವರೆಗೂ ಬೈಕ್ ಟ್ಯಾಕ್ಸಿನ ಇದು ಹನ್ನೊಂದು ಕಡೆ ಏನಿದೆ ಅಲ್ಲಿವರೆಗೂ ಅವರು ಅಧಿಕಾರಿಗಳು ಹಿಡಿತಾ ಇರ್ತಾರೆ. ಆರ್ ಟಿ ಒ ಆಫೀಸರ್ಗಳು ಏನಿರ್ತಾರೆ ಅವ್ರು ಚೆಕ್ ಮಾಡ್ತಾನೆ ಇರ್ತಾರೆ. ಆ ಹೆಡ್ ಆಫೀಸಿಂದ ಏನು ಮಾ ಆದೇಶ ಬಂದಿದೆ ಅದನ್ನು ಅವರು ಮಾಡಲೇಬೇಕಾಗುತ್ತೆ. ಮುಂದಿನ ಆದೇಶ ಬರೋವರೆಗೂ ನೀವು ಯಾರು ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮುಂದಿನ ಆದೇಶ ಮು ಒಂದು ತಿಂಗಳಾರು ಆಗ್ಬೋದು, ಒಂದು ವಾರನಾರು ಆಗ್ಬೋದು, ಅಲ್ಲಿವರೆಗೂ ಬೈಕ್ ಟ್ಯಾಕ್ಸಿ ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಮತ್ತು ಪೋರ್ಟರು, ಅಂಕಲ್ ಡೆಲಿವರಿ ಇದು ಯಾವುದೇ ಯಾವುದೇ ಆಗಲಿ, ಮತ್ತು ಸ್ವಿಗ್ಗಿ ಝೊಮ್ಯಾಟೊ ಮಾಡೋರ್ಗು ಹೇಳ್ತಾ ಇದ್ದೀನಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಳ್ಳಿ, ನಿಮ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ವಿಗ್ಗಿ ಝೊಮ್ಯಾಟೊ ಮಾಡೋರನ್ನ ಹಿಡಿದು ಚೆಕ್ ಮಾಡಿದ್ರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ಗಳು ನೀವು ಕರೆಕ್ಟಾಗಿ ಇಟ್ಕೊಂಡಿರಬೇಕು. ಫಸ್ಟು ನಿಮ್ಗೆ ಹಿಡಿದ ತಕ್ಷಣ ಕೇಳೋದೇ ಅವರು ಡಾಕ್ಯುಮೆಂಟ್ಸು. ನೀವು ಬೈಕ್ ಟ್ಯಾಕ್ಸಿ ಮಾಡ್ತಾಯಿದೀಯಾ, ಏನು ಮಾಡ್ತಾಯಿದೀಯ ಅಂತ ಕೇಳಲ್ಲ. ಫಸ್ಟ್ ಹಿಡಿದ ತಕ್ಷಣ ನಿಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಕೇಳ್ತಾರೆ, ಅದನ್ನು ಕರೆಕ್ಟಾಗಿ ಕೊಡಿ. ಆಮೇಲೆ ಮುಂದಿನ ಏನಾಗುತ್ತೆ ನೋಡೋರಂತೆ ಹಿಡಿದ್ರೂ, ಓಕೆನಾ. ಇವಾಗ ಬೇರೆ ಕೆಲಸ ನೀವು ಸ್ವಿಗ್ಗಿ ಝೊಮ್ಯಾಟೊ ಮಾಡಬೇಕು ಅಂತ ಅಂದಿರೋರು ಆರಾಮಾಗಿ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾ ಹೋಗಿ, ಅದೇ ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋಗಳು ಸಿಗ್ತೀನಿ ಫ್ರೆಂಡ್ಸ್. ಮತ್ತೆ ಯಾವ್ದಾದ್ರು ಅಪ್ಡೇಟ್ ಬಂದರೆ ನಾನು ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.